ಕಟಕ ರಾಶಿಗೆ ಶನಿಯು ಸಪ್ತಮಾಧಿಪತಿ ಮತ್ತು ಅಷ್ಟಮಧಿ ಅಷ್ಟಮಾಧಿಪತಿಯಾಗಿರುತ್ತಾನೆ. ಪುನರ್ವಸು ನಕ್ಷತ್ರ ಒಂದನೇ ಪಾದ, ಪುಷ್ಯ ನಕ್ಷತ್ರ ನಾಲ್ಕು ಪಾದಗಳು, ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು ಸೇರಿ ಕಟಕ ರಾಶಿಯ ಒಂಬತ್ತು ಪಾದಗಳು ಬರುತ್ತದೆ. ಕಟಕ ರಾಶಿಯಲ್ಲಿ ಶನಿ ಇದ್ದಾಗ ದರಿದ್ರನಾಗಿರುತ್ತಾನೆ. ದೂರ ದೂರ ಹಲ್ಲುಗಳಿರುವಾತನು, ತಾಯಿಯನ್ನು ಬಾಲ್ಯದಲ್ಲೇ ಕಳೆದುಕೊಳ್ಳುವಾತನು, ಸಂತಾನ ಸುಖವಿಲ್ಲದಾತ, ಅಜ್ಞಾನಿಯು, ಜ್ಞಾನ ಕಡಿಮೆ ಇರುವಂಥದ್ದು, ಬಾಲ್ಯದಲ್ಲೇ ರೋಗಪೀಡಿತನಾಗುತ್ತಾನೆ. ಪಂಡಿತನಾಗುತ್ತಾನೆ, ಆದರೆ ವಿದ್ಯೆಯಿಂದ ಲಾಭ ಪಡೆದುಕೊಳ್ಳಲು ಕಷ್ಟವಾಗಬಹುದು. ಮೃದು ಮನುಷ್ಯನು ಆಗಿರುವುದರಿಂದ, ಶನಿಯು ಅಷ್ಟಮಾಧಿಪತಿಯಾಗಿರುವುದರಿಂದ ಇವನಿಗೆ ವ್ಯವಹಾರದಲ್ಲಿ ಪದೇ ಪದೇ ಮೋಸ ಹೋಗುವ ಪರಿಸ್ಥಿತಿಯೇ ಹೆಚ್ಚು. ಇವನು ಎಲ್ಲರನ್ನೂ ಸುಲಭವಾಗಿ ನಂಬುವುದರಿಂದ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಮೋಸ ಹೋಗುತ್ತಾನೆ. ಇವನ ವ್ಯಕ್ತಿತ್ವ ಯಾವಾಗ ಹೇಗೆ ಇರುತ್ತಾನೆ ಅನ್ನುವುದನ್ನು ತಿಳಿದುಕೊಳ್ಳಲು ಕಷ್ಟವಾಗುತ್ತದೆ. ಬಂಧುಗಳಿಂದ ಇವನಿಗೆ ಸಹಾಯ ಸಿಗುವುದಿಲ್ಲ. ಇವನು ಬಂಧುಗಳನ್ನು ನಂಬುವುದೂ ಇಲ್ಲ. ಮಧ್ಯಪ್ರಾಯದಲ್ಲಿ ಅರಸನ ಸಮಾನನಾಗಿರ್ತಾನೆ. ವಯಸ್ಸಾದಂತೆ ಭೋಗ್ಯ ಭಾಗ್ಯವಂತನಾಗುತ್ತಾನೆ.